ನಿರೀಕ್ಷೆಯಂತೆ ಎಐಎಡಿಎಂಕೆ ಶಾಸಕಾಂಗ ಪಕ್ಷದ ನಾಯಕಿಯಾಗಿ ಜಯಲಲಿತಾ ಆಪ್ತೆ Sasikala Natarajan ಆಯ್ಕೆಯಾಗಿದ್ದಾರೆ. ಪಕ್ಷದ ಚುಕ್ಕಾಣಿ ಹಿಡಿದ ಶಶಿಕಲಾ ಈಗ ತಮಿಳುನಾಡು ಮುಖ್ಯಮಂತ್ರಿ ಆಗಲಿದ್ದಾರೆ. ಮೂಲಗಳ ಪ್ರಕಾರ ಶಶಿಕಲಾ ಫೆಬ್ರವರಿ ಒಂಬತ್ತರಂದು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ತಮಿಳುನಾಡು ರಾಜ್ಯಪಾಲ ವಿದ್ಯಾಸಾಗರ್ ರಾವ್ಗೆ ಶಾಸಕಾಂಗ ಸಭೆಯ ನಿರ್ಣಯವನ್ನ ತಿಳಿಸಬೇಕಿದೆ. ಸದ್ಯ ರಾಜ್ಯಪಾಲ ವಿದ್ಯಾಸಾಗರ್ ರಾವ್ ಮಹಾರಾಷ್ಟ್ರದಲ್ಲಿದ್ದಾರೆ. ಅವರು ತಮಿಳುನಾಡಿಗೆ ವಾಪಸಾದ ಬಳಿಕವಷ್ಟೇ ಶಾಸಕಾಂಗ ಸಭೆಯ ನಿರ್ಣಯ ತಿಳಿಸಿ ಶಶಿಕಲಾ ಅಧಿಕಾರ ಸ್ವೀಕರಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದೆಡೆ ಅಧಿಕಾರ ಸ್ವೀಕರಿಸೋಕೆ ಈಗಾಗಲೇ ಚಿನ್ನಮ್ಮ ಜ್ಯೋತಿಷಿಯನ್ನ ಸಂಪರ್ಕಿಸಿದ್ದು, ಹುಣ್ಣಿಮೆಯ ಒಳಗೆ ಅಧಿಕಾರ ಸ್ವೀಕರಿಸಿ ಅಂತ ಜ್ಯೋತಿಷಿಗಳು ಸಲಹೆ ನೀಡಿದ್ದಾರೆ ಎನ್ನಲಾಗಿದೆ. ಶಶಿಕಲಾರ ಪಟ್ಟಾಭಿಷೇಕ ಕಾರ್ಯಕ್ರಮ ಮದ್ರಾಸ್ ವಿಶ್ವವಿದ್ಯಾಲಯದ ಶತಮಾನೋತ್ಸವ ಭವನ ಅಥವಾ ಮರೀನಾ ಬೀಚ್ನಲ್ಲಿರೋ ಜಯಲಲಿತಾರ ಸಮಾಧಿ ಬಳಿ ನಡೆಯಲಿದೆ.